ಇರುವುದೆಲ್ಲ ಬಿಟ್ಟು ಈ ಸಿನಿಮಾ ಟ್ರೈಲರ್ ಲಾಂಚ್ ಮಾಡಿದ್ದು ಕೂಡ ದರ್ಶನ್ ಸರ್. ಇವತ್ತು ಅವರು ಇಲ್ಲಿ ಬರದೇ ಇರ್ಬೋದು, ಬಟ್ ಅವರ ಆಶೀರ್ವಾದ ಮುಖಾಂತರ ಈ ಟ್ರೈಲರ್ನ ಲಾಂಚ್ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೀವಿ. ಅವತ್ತು ಅದನ್ನು ನೆನಪಿಸ್ಬೇಕು ಅಂದರೆ, ಅವತ್ತಿನ ದಿನ 2018ರಲ್ಲಿ ನನ್ನ ಮೊದಲನೇ ಸಿನಿಮಾ ಟ್ರೈಲರ್ ಲಾಂಚ್ ಮಾಡೋಕ್ಕೆ ಬಂದಾಗ ದರ್ಶನ್ ಸರ್ ಒಂದು ಮಾತು ಹೇಳಿದ್ರು. ಆ ಟ್ರೈಲರಲ್ಲಿ ಸುಮಾರು 2.5 ನಿಮಿಷ, 2.75 ನಿಮಿಷ ಇರ್ಬೋದು, ಜಾಸ್ತಿ ಕಾಣಲಿಲ್ಲ. ಬಿಗಿನಿಂಗ್ ಎಂಡ್ವರೆಗೂ ನಾನು ಜಾಸ್ತಿ ಕಂಡಿಲ್ಲ ಟ್ರೈಲರಲ್ಲಿ. ಅಲ್ಲಿ ಇಲ್ಲಿ ಕಾಣಿಸ್ಕೋತೀನಿ. ಅಲ್ಲಿ ನೋಡ್ಬಿಟ್ಟೆ ದರ್ಶನ್ ಸರ್, ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಯಾರೋ ಹೊಸ ಹೀರೋ ಎಂಟ್ರಿ ಆಗಿದ್ದಾರೆ, ಅವ್ರು ಒಳ್ಳೇದಾಗಲಿ, all the best, screen presence ಎಲ್ಲ ಚೆನ್ನಾಗಿದೆ ಅಂತ ಒಂದು ಹೇಳಿ ನನ್ನ ಕಾನ್ಫಿಡೆನ್ಸ್ ಲೆವೆಲ್ಲು ಅವತ್ತಿನ ದಿನ ಜಾಸ್ತಿ ಮಾಡಿದರು 2018ರಲ್ಲಿ. ಅವತ್ತು ಸರ್ ಕೊಟ್ಟಂಥ ಕಾನ್ಫಿಡೆನ್ಸ್ ಇವತ್ತವರೆಗೂ ಕಮ್ಮಿ ಆಗಿಲ್ಲ. ಸೊ ನಾವೆಲ್ಲ ಇಡೀ ತಂಡದ ಪರವಾಗಿ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you Darshan sir.
ನಮಗೆ ನೀವೆಲ್ಲ ಹಿಂದೆ ನಿಂತ್ಕೊಂಡು ಫೂಟೇಜ್ನ ಕವರ್ ಮಾಡ್ತಾ ಇರ್ತೀರಾ, ನಮ್ಮನ್ನು ಮುಂದೆ ಬಿಡ್ತೀರಾ, ನೀವು ಎದ್ದು ಕಾಣಬೇಕು, ನಾವು ಸೆಕೆಂಡರಿ ಅಂತ. ಸೊ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ನಮ್ಮ ಡೈರೆಕ್ಟರ್ ಸರ್ಗೆ ನಾನು ಫಸ್ಟು thanks ಹೇಳಕ್ಕೆ ಹೇಳ್ತೀನಿ. ಸರ್, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ತೋರಿಸಿದ್ದೀರ ನಮ್ಮನ್ನು. ಆ್ಯಂಡ್ ಟೀಸರ್ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಮಿಲಿಯನ್ ಮಿಲಿಯನ್ ವ್ಯೂಸ್ ಆಗಿದೆ, ಸಾಂಗ್ಸ್ 1.8 ಮಿಲಿಯನ್ ವ್ಯೂಸ್ ಆಗಿದೆ. ಎಲ್ಲೋ ಒಂದು ಕಡೆ ನಮಗೆ ಇಡೀ ಟೀಮ್, ಇಡೀ ತಂಡದ ಒಂದು ಪರಿಶ್ರಮ, ಒಂದು ಎಫರ್ಟ್ ಕಾಣ್ತಾ ಇದೆ. ಆ್ಯಂಡ್ DOP ಆಗಿರ್ಬೋದು, ವಿಜುವಲೈಸೇಷನ್ ಮಾತ್ರ ಸೂಪರಾಗಿ ಬಂದಿದೆ. Sujay sir, thank you so much sir, ತುಂಬ ಚೆನ್ನಾಗಿ ತೆಗ್ದಿದ್ದೀರಾ ನಮ್ಮೆಲ್ಲರ ಮಖಗಳನ್ನ.